ಓಂ ಶ್ರೀ ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಮೊದಲಿಗೆ ಸಿದ್ಧಿವಿನಾಯಕನನ್ನು, ಎನ್ನ ಆರಾಧ್ಯ ದೈವವನ್ನು, ಎನ್ನ ಗುರು ಹಿರಿಯರನ್ನು ಪ್ರಾರ್ಥಿಸುತ್ತಾ ಸಮಸ್ತ ವೀಕ್ಷಕ ಮಹಾಪ್ರಭುಗಳ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮಾತ್ಮನಿಗೆ ಶರಣು ಶರಣಾರ್ಥಿ. ವೀಕ್ಷಕ ಪ್ರಭುಗಳೇ, 24ನೇ ಸಂವತ್ಸರ ಮುಗಿದು 2025ನೇ ಆಂಗ್ಲ ಹೊಸ ವರ್ಷಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ವಿಡಿಯೋದಲ್ಲಿ ವಾರ ಭವಿಷ್ಯದ ಶುಭ ಮತ್ತು ಅಶುಭ ಫಲಗಳ ಬಗ್ಗೆ, ದ್ವಾದಶ ರಾಶಿ ಮತ್ತು ಲಗ್ನಗಳ ಬಗ್ಗೆ ತಿಳಿಯೋಣ ಬನ್ನಿ. ಅದಕ್ಕಿಂತಲೂ ಮುಂಚಿತವಾಗಿ ತಾವುಗಳು ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ಣವಾಗಿ ನೋಡಿ, ಲೈಕ್ ಮಾಡಿ. ವಿಶೇಷತೆಯೊಂದಿಗೆ ಅಪ್ಲೋಡ್ ಮಾಡಿದ ತಕ್ಷಣ ತಮಗೆ ತಮ್ಮ ಮೊಬೈಲ್ಗೆ ನಮ್ಮ ಹೊಸ ಹೊಸ ವಿಡಿಯೋಗಳು ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತವೆ. ಹಾಗಾಗಿ ತಾವೆಲ್ಲರೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ವಿಶೇಷವಾದ ಹೊಸ ಹೊಸ ವಿಡಿಯೋಗಳನ್ನು ತಾವು ಈ ಮೊಬೈಲ್ಗಳ ಮೂಲಕ ವೀಕ್ಷಿಸಬಹುದೆಂದು ವೀಕ್ಷಕ ಪ್ರಭುಗಳಿಗೆ ತಿಳಿಸುತ್ತಾ, ಈ ವರ್ಷದ ಕೊನೆಯ ಅಮಾವಾಸ್ಯೆ ಎಳ್ಳಮಾವಾಸ್ಯೆ 30ನೇ ತಾರೀಕು ಡಿಸೆಂಬರ್ ಸೋಮವಾರ ಬಂದಿರುವುದರಿಂದ ಎಲ್ಲ ರೈತಾಪಿ ವರ್ಗದವರಿಗೂ ತುಂಬ ಅನುಕೂಲವಾಗಿ ಇರಲೆಂದು ಪ್ರಾರ್ಥಿಸುತ್ತಾ ಬನ್ನಿ ದ್ವಾದಶ ರಾಶಿಗಳ ಫಲಾಫಲಗಳತ್ತ ವಿಚಾರಿಸಿ ನೋಡೋಣ. ಮೊದಲಿಗೆ ಮೇಷರಾಶಿಯತ್ತ ಗಮನವನ್ನು ಹರಿಸೋಣ. ಹೊಸ ಹೊಸ ಯಂತ್ರತಂತ್ರಗಳ ಅಭ್ಯಾಸವನ್ನು ಕಲಿಯುವ ಸಾಧ್ಯತೆ ಈ ವಾರದ ನಿಮಗೆ ತುಂಬ ಅನುಕೂಲವಾಗಿದೆ. ಪ್ರಮುಖ ವ್ಯಕ್ತಿಗಳೊಂದಿಗೆ ನಿಮ್ಮ ಸಂಶೋಧನಾ ನಿಗೂಢವಾಗಿ ಮತ್ತು ಗಾಢವಾಗಿ ಮುಂದುವರಿಯುವ ಸಾಧ್ಯತೆ ಹೆಚ್ಚಾಗಿದೆ. ಎಲ್ಲ ಕಾರ್ಯದಲ್ಲಿ ತೊಡಗುವ ಜನರು ಒಳ್ಳೆಯದನ್ನು ಕಲಿಯಲು ತುಂಬ ಆಸಕ್ತರಾಗಿರುತ್ತಾರೆ. ಜೊತೆಗೆ ಹೊಸ ಹೊಸ ದೊಡ್ಡ ದೊಡ್ಡ ಲಾಭಗಳನ್ನು ತಂದುಕೊಡುವ ಪದವಿ ಮತ್ತು ಕ್ಷೇತ್ರಗಳಿಗೆ ವಿಶೇಷವಾಗಿ ತಾವುಗಳು ಮಾನ್ಯತೆಯನ್ನು ನೀಡುತ್ತಾ ಹೊಸ ಹೊಸ ಅನ್ವೇಷಣೆಗೆ ಮುಂದುವರಿಯುವ ಸಾಧ್ಯತೆ ಹೆಚ್ಚಾಗಿದೆ. ಜೊತೆಗೆ ನೀವು ಈ ವಾರ ಹೊಸ ವಾಹನವನ್ನು ಖರೀದಿಸಲು ತುಂಬ ಅನುಕೂಲಕರವಾಗಿರುತ್ತದೆ. ಆದರೂ ವಿವಾದಿತ ವಿಷಯಗಳನ್ನು ಪರಿಹರಿಸುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ಉತ್ತಮವಾದ ಮತ್ತು ವಿಶೇಷವಾದ ಮಾಹಿತಿಯನ್ನು ತಾವು ಪಡೆದುಕೊಳ್ಳುವಲ್ಲಿ ತುಂಬ ಸಂತೋಷಕರಾಗಿರುತ್ತೀರಿ. ಈ ವಾರ ನೀವು ಕೆಲಸದ ಸ್ಥಳದಲ್ಲಿ ಹೊಸ ಹೊಸ ವಿಷಯಗಳನ್ನು ಕಲಿಯಲು ತುಂಬ ಆಸಕ್ತಿಯಿಂದ ಪ್ರಯತ್ನಿಸುತ್ತಿರುತ್ತೀರಿ. ಆದರೂ ವಿಶೇಷವಾಗಿ ನೋಡುವುದಾದರೆ ಗುರುವಾರದಂದಿನ ದಿನದಿಂದ ಶನಿವಾರದವರೆಗಿನ ಎಲ್ಲ ವಿಷಯಗಳು ತುಂಬ ಅನುಕೂಲವಾಗಿರುತ್ತದೆ. ಆದರೆ ಕೆಲವು ಕೆಲಸಗಳು ಅಪೂರ್ಣವಾಗಿ ಬಿಡುವ ಸಾಧ್ಯತೆ ಇದೆ. ಎಚ್ಚರವಹಿಸಿ ಮಾಡಿದರೆ ತುಂಬ ಅನುಕೂಲ. ಬೇರೆಯವರ ವಿಷಯದಲ್ಲಿ ಯಾವತ್ತೂ ಮೂಗು ತೂರಿಸಿ ಸಿಲುಕಿಕೊಳ್ಳುವುದು ಉತ್ತಮವಲ್ಲ. ಹಾಗಾಗಿ ಭಾನುವಾರ ಮತ್ತು ಸೋಮವಾರ ಸ್ವಲ್ಪ ಜಾಗರೂಕರಾಗಿದ್ದರೆ ತುಂಬ ಉತ್ತಮವಾಗಿರುತ್ತದೆ. ಇನ್ನು ಪರಿಹಾರವನ್ನು ನೋಡುವುದಾದರೆ ಎಳ್ಳು ಮಿಶ್ರಿತ ನೀರಿನಿಂದಾಗಲಿ ಅಥವಾ ಹಾಲಿನಿಂದಾಗಲಿ ನಿಮ್ಮ ಹತ್ತಿರದಲ್ಲಿರುವ ಈಶ್ವರನ ದೇವಾಲಯಕ್ಕೆ ಅಭಿಷೇಕವನ್ನು ಮಾಡಿಸಿಕೊಳ್ಳಿ, ತುಂಬ ಅನುಕೂಲಕರವಾಗಿರುತ್ತದೆ. ಅದರ ಜೊತೆಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 8 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಷಭ ರಾಶಿ ಮತ್ತು ವೃಷಭ ಲಗ್ನದ ಕಡೆ ನೋಡೋಣ. ನಿಮ್ಮ ಕೆಲಸದ ಕಡೆಗೆ ನಿಮ್ಮ ಸಮರ್ಪಣೆಯನ್ನು ಮನೋಭಾವದಿಂದ ಕೂಡಿರುತ್ತೀರಿ. ಜೊತೆಗೆ ಎಲ್ಲರೂ ಸಹ ನಿಮ್ಮನ್ನು ನಿಮ್ಮ ಕೆಲಸ ಮಾಡುವ ಸ್ಥಳದಲ್ಲಿ ಪ್ರಶಂಸಿಸಲಾಗುತ್ತದೆ. ಅಷ್ಟು ಒಳ್ಳೆಯ ಗುಣದಿಂದ ತಾವುಗಳು ಮುಂದುವರಿಯುವ ಸಾಧ್ಯತೆ ಹೆಚ್ಚಾಗಿದೆ. ಕುಟುಂಬದವರೊಂದಿಗೆ ಉತ್ತಮವಾದ ಊಟ ಮತ್ತು ಭಕ್ಷ್ಯಭೋಜ್ಯಗಳನ್ನು ಸವಿಯುವ ಸಾಧ್ಯತೆ ಈ ವಾರ ತುಂಬ ಇದೆ. ಸುತ್ತಾಡಲು ಹೋಗುವಾಗ ಸ್ವಲ್ಪ ಎಚ್ಚರದಿಂದಿದ್ದರೆ ಉತ್ತಮ. ಸರ್ಕಾರಿ ಉದ್ಯೋಗಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳೊಂದಿಗೆ ಈ ವಾರವೂ ತುಂಬ ಪ್ರಯತ್ನಿಸಿದರೆ ಸರ್ಕಾರಿ ಉದ್ಯೋಗ ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಪ್ರಸಾದವನ್ನು ಸೇವಿಸುವಾಗ ಸ್ವಲ್ಪ ಆಲೋಚಿಸಿ ಸೇವಿಸಿ, ಆರೋಗ್ಯವನ್ನು ಹಾಳು ಮಾಡಿಕೊಳ್ಳದೇ ಇದ್ದರೆ ತುಂಬ ಉತ್ತಮ. ಅದರೊಂದಿಗೆ ಉತ್ತಮ ಗ್ರಾಹಕರಿಂದ ಕೆಲವು ಒಳ್ಳೆಯ ಒಳ್ಳೆಯ ಸುದ್ದಿಗಳನ್ನು ಈ ವಾರ ಸ್ವೀಕರಿಸುವ ಸಾಧ್ಯತೆ ನಿಮ್ಮದಾಗಲಿದೆ. ನಿಮಗೆ ತುಂಬ ಅತ್ಯಗತ್ಯವಿರುವ ಜನರನ್ನು ನೀವು ಇದ್ದಕ್ಕಿದ್ದಂತೆ ಭೇಟಿಯಾಗುವ ಸಾಧ್ಯತೆ ಇದೆ. ಜೊತೆಗೆ ಸಂತೋಷದ ವಾತಾವರಣವೂ ಸಹ ನಿಮ್ಮ ಸುತ್ತಮುತ್ತಲೂ ತುಂಬಿ ತುಳುಕುತ್ತಿರುತ್ತದೆ. ಅದರೊಂದಿಗೆ ಶಾಂತಿಯ ವಾತಾವರಣವನ್ನು ಸಹ ತಾವು ಹೆಚ್ಚಾಗಿ ಬಳಸಿಕೊಳ್ಳುತ್ತೀರಿ. ಆಪ್ತ ಗೆಳೆಯರೊಂದಿಗೆ ಒಳ್ಳೆಯ ಮಿತ್ರತ್ವವನ್ನು ಹೊಂದಿ ಅವರೊಂದಿಗೆ ಸಂತೋಷದಿಂದಿರಲು ಇಚ್ಛಿಸುತ್ತೀರಿ. ವಾರದ ಆರಂಭದಲ್ಲಿ ಅವಿವಾಹಿತರಿಗೆ ಮದುವೆಯ ಪ್ರಸ್ತಾಪವಾಗುವ ಸಾಧ್ಯತೆ ಈ ವಾರ ನಿಮಗೆ ಅನುಕೂಲಕರವಾಗಿರುತ್ತದೆ. ಆದರೂ ವಾತಾವರಣದಲ್ಲಿ ಶಾಂತತೆಯನ್ನು ಕಾಪಾಡಿಕೊಂಡರೆ ತುಂಬ ಉತ್ತಮ. ಇನ್ನು ನೀವು ಶನಿವಾರ ಎಲ್ಲೋ ಹೋಗುವ ಯೋಜನೆ ಇದ್ದರೆ ಹೋಗಿ ಬನ್ನಿ, ತುಂಬ ಅನುಕೂಲಕರವಾಗಿರುತ್ತದೆ. ಜೊತೆಗೆ ಕುಟುಂಬದಲ್ಲಿ ಆರೋಗ್ಯದ ಸಮಸ್ಯೆಗಳು ತೇಲಾಡುವುದರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನು ಹರಿಸಿದರೆ ತುಂಬ ಉತ್ತಮ. ಯೋಗ ಮತ್ತು ಪ್ರಾಣಾಯಾಮಗಳೊಂದಿಗೆ ಕುಟುಂಬದವರೆಲ್ಲರೂ ಆರೋಗ್ಯದ ಕಡೆ ಗಮನವನ್ನು ಹರಿಸಿ ತುಂಬ ಅನುಕೂಲಕರವಾಗಿರುತ್ತದೆ. ಸೋಮವಾರ ಮತ್ತು ಮಂಗಳವಾರ ಸ್ವಲ್ಪ ಅನಾನುಕೂಲವಾಗಿರುವುದರಿಂದ ಆಲೋಚಿಸಿ ಈ ಕೆಲಸದಲ್ಲಿ ನಿಮ್ಮ ಕೆಲಸದಲ್ಲಿ ಮುಂದುವರೆದರೆ ತುಂಬ ಉತ್ತಮವೆಂದೇ ಹೇಳಬಹುದು. ಅದರೊಂದಿಗೆ ಪರಿಹಾರವನ್ನು ನೋಡುವುದಾದರೆ ಶ್ರೀ ಹನುಮಾನ್ ಟೆಂಪಲ್ನಲ್ಲಿ ಶ್ರೀ ರಾಮ ಜಯ ರಾಮ ಜಯ ಜಯ ರಾಮ ಎನ್ನುವ ಮಂತ್ರವನ್ನಾಗಲಿ ಅಥವಾ ಸುಂದರಕಾಂಡವನ್ನಾಗಲಿ ಓದಲು ಬರುತ್ತಿದ್ದರೆ ಕುಂತು ಪಠಿಸಿ ಹನುಮನಿಗೆ ನಮಸ್ಕರಿಸಿ ಬಂದರೆ ತುಂಬ ಉತ್ತಮವಾಗಿರುತ್ತದೆ. ಅದರೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧೆಯಿಂದ ಪಠಣೆ ಮಾಡಿ. ಬಿಳಿಯ ವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 7 ಆಗಿದ್ದು ದಕ್ಷಿಣ ಮತ್ತು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಸಮಸ್ತ ಹಿಂದೂ ಜನರು ಸನಾತನ ವೀರಶೈವ ಅಥವಾ ಸನಾತನ ಹಿಂದೂ ಧರ್ಮದ ಪ್ರಕಾರ ನೋಡುವುದಾದರೆ ಹೊಸ ವರ್ಷವೇ ನಮಗೆ ಯುಗಾದಿ ಎಂದೇ ತಿಳಿಸಬಹುದು. ಸಾಧ್ಯವಾದಷ್ಟು ಯಾವುದೇ ತೊಂದರೆಗಳನ್ನು ಮಾಡಿಕೊಳ್ಳದೆ ಈ 24ನ್ನು ಬೀಳ್ಕೊಡಿಸಿ 25ನೇ ಆಂಗ್ಲ ವರ್ಷಕ್ಕೆ ಜಾಗರೂಕತೆಯಿಂದ ಮುಂದುವರೆದರೆ ತುಂಬ ಉತ್ತಮವೆಂದು ತಿಳಿಸುತ್ತಾ ಈಗ ಮಿಥುನ ರಾಶಿ ಮತ್ತು ಮಿಥುನ ಲಗ್ನದ ಕಡೆ ಗಮನವನ್ನು ಹರಿಸೋಣ. ನಿಮ್ಮ ಎಲ್ಲ ಸಾಮರ್ಥ್ಯಗಳು ಪರಿಣಾಮಕಾರಿಯಾಗಿ ಬಳಸಲು ನಿಮಗೆ ಅತ್ಯುತ್ತಮವಾದ ವಾರ ನಿಮ್ಮದಾಗಿರುತ್ತದೆ. ತಾವು ಚಿಂತನಾಶೀಲರಾಗಿರುತ್ತೀರಿ. ಅದರೊಂದಿಗೆ ಚಿಂತನೆಯಿಂದ ಒಳ್ಳೆಯ ವರ್ತನೆಯೊಂದಿಗೆ ಎಲ್ಲರೊಂದಿಗೆ ಸಹ ಹಕ್ಕು ಮತ್ತು ಬಾಧ್ಯತೆಗಳ ಬಗ್ಗೆ ವಿಶೇಷವಾಗಿ ತಿಳಿದುಕೊಳ್ಳುವಿರಿ. ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಹೋಗಲು ತಾವು ತುಂಬ ತಾಳ್ಮೆ ಮತ್ತು ತಿಳುವಳಿಕೆಯಿಂದ ಕೆಲಸ ಮಾಡುವುದು ತುಂಬ ಉತ್ತಮ. ನಿಮ್ಮ ಯಾವುದೇ ಆಸೆಗಳು ಈಡೇರಬೇಕಾದರೆ ನಿಮ್ಮ ಜವಾಬ್ದಾರಿಗಳಿಗೆ ನಿಷ್ಠರಾಗಿರಿ. ನೀವು ಹೆಚ್ಚು ಗೌರವಾನ್ವಿತ ಜನರೊಂದಿಗೆ ಸೌಹಾರ್ದಯುತ ಸಂಬಂಧವನ್ನು ಹೊಂದಿರುತ್ತೀರಿ. ವ್ಯವಹಾರದಲ್ಲಿ ನಿಧಾನಗತಿಯಾಗಿ ಎಲ್ಲವೂ ಸಹ ಉತ್ತಮವಾದ ಒಂದು ಮಾರ್ಗದರ್ಶನದತ್ತ ಹೋಗಲು ತಾವು ಅನುಕೂಲಕರವಾಗಿರುತ್ತದೆ. ಸಂಪೂರ್ಣವಾಗಿ ಎಲ್ಲ ಮಾರ್ಗದಲ್ಲಿ ಪೂರ್ಣವಾದ ಕೆಲಸಗಳನ್ನು ಮಾಡಲು ತಾವು ಆಲೋಚಿಸುತ್ತಿರುತ್ತೀರಿ. ಅದರೊಂದಿಗೆ ತಜ್ಞರ ಸಲಹೆಯನ್ನು ತೆಗೆದುಕೊಳ್ಳುವುದು ನಿಮ್ಮ ಆಸಕ್ತಿಯುತವಾಗಿರುತ್ತದೆ. ವಾರದ ಮಧ್ಯಭಾಗದಲ್ಲಿ ವಿಶೇಷವಾಗಿ ನೋಡುವುದಾದರೆ ತಾವುಗಳು ಈ ವಾರ ನಿಮ್ಮ ಸೃಜನಶೀಲ ಸಾಮರ್ಥ್ಯಗಳನ್ನು ಪರಿಣಾಮಕಾರಿಯಾಗಿ ಬಳಸಿದರೆ ತುಂಬ ಉತ್ತಮವಾಗಿರುತ್ತದೆ. ತಾವುಗಳ ಆರೋಗ್ಯದ ಕಡೆ ಗಮನವನ್ನು ವಹಿಸಿ. ಅದರೊಂದಿಗೆ ವಿಶೇಷವಾಗಿ ಬುಧವಾರ ಮತ್ತು ಗುರುವಾರ ವೃತ್ತಿಯ ದೃಷ್ಟಿಕೋನದಿಂದ ತುಂಬ ಒಳ್ಳೆಯದೆಂದೇ ಹೇಳಬಹುದು. ಅದರೊಂದಿಗೆ ಉತ್ತಮ ಆಲೋಚನೆ, ಉತ್ತಮ ಮಾರ್ಗದರ್ಶನ ಗುರು ಹಿರಿಯರೊಂದಿಗೆ ಪಡೆದು ಮುಂದುವರೆದರೆ ತುಂಬ ಆರೋಗ್ಯದಾಯಕವಾದ ಜೀವನ ನಿಮ್ಮದಾಗಲಿದೆ. ಅದರೊಂದಿಗೆ ವಾರದ ಕೊನೆಯ ದಿನಗಳಲ್ಲಿ ಹಣದ ಬಗ್ಗೆ ಸ್ವಲ್ಪ ಚಿಂತೆ ಮಾಡುವ ಸಾಧ್ಯತೆ ಹೆಚ್ಚಾಗುತ್ತದೆ. ಚಿಂತಿಸಿದರೆ ತುಂಬ ಒಳ್ಳೆಯದಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇನ್ನು ಪರಿಹಾರವನ್ನು ನೋಡುವುದಾದರೆ ಶನಿವಾರದಂದು ಅರಳಿ ಮರದ ಕೆಳಗೆ ಸಕ್ಕರೆ ಸಹಿತ ನೀರನ್ನು ಹಾಕಿ ಬಂದರೆ ತುಂಬ ಅನುಕೂಲಕರವಾಗಿರುತ್ತದೆ. ಅದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಭಕ್ತಿಯ ಗಣೇಶನ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಹಳದಿ ವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ನೋಡಿ ವೀಕ್ಷಕರೇ, ಈ ವಾರ ನಿಮ್ಮ ಸಂಖ್ಯೆ 6 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಈ ವಾರ ನೀವು ನಿಮ್ಮ ಸಂಗಾತಿಯ ಕಡೆಗೆ ಹೆಚ್ಚು ಪ್ರೀತಿಯಿಂದ ಇರುತ್ತೀರಿ. ಆದರೆ ಮದುವೆ ಆಗದೇ ಇರುವವರು ತಂದೆ ತಾಯಿಯನ್ನು ಹೆಚ್ಚಾಗಿ ಪ್ರೀತಿಸಿ ತಾಯಿ ಮತ್ತು ತಂಗಿ ಅಕ್ಕನವರನ್ನು ತುಂಬ ಅತ್ಯಂತ ಮನೋಭಾವದಿಂದ, ವಾತ್ಸಲ್ಯದ ಮನೋಭಾವದಿಂದ ನೋಡುವ ಸಾಧ್ಯತೆ ಹೆಚ್ಚಾಗಿದೆ. ಏಕೆಂದರೆ ಅವರ ಆಶೀರ್ವಾದ ನಿಮಗೆ ಬೇಕಾಗಿರುವುದರಿಂದ ಅವರನ್ನು ಅತ್ಯಂತ ಪ್ರೀತಿಯಿಂದ ಕಾಣುತ್ತೀರಿ. ಹೊಸ ಪ್ರಣಯ, ಹೊಸ ಸಿನಿಮಾಗಳನ್ನು ನೋಡುವ ಸಾಧ್ಯತೆ ಈ ವಾರ ನಿಮ್ಮದಾಗಲಿದೆ. ದಂಪತಿಗಳು ಉತ್ತಮವಾದ ಸಮಯವನ್ನು ಹೊಂದಿರುತ್ತೀರಿ. ಕುಟುಂಬದಲ್ಲಿ ಆನಂದದಾಯಕವಾದ ವಾತಾವರಣ ನಿಮ್ಮದಾಗಿರುತ್ತದೆ. ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತದೆ. ನಿಮ್ಮ ಎಲ್ಲ ಅಗತ್ಯಗಳನ್ನು ಸಂಪೂರ್ಣವಾಗಿ ಈ ವಾರ ಪೂರ್ಣಗೊಳಿಸಿಕೊಳ್ಳಲು ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಇನ್ನು ಎಲ್ಲ ವ್ಯವಹಾರವನ್ನು ಪ್ರಾರಂಭಿಸಲು ಇದು ಅತ್ಯಂತ ಅನುಕೂಲಕರವಾದ ಸಮಯವೆಂದು ತಿಳಿಸುತ್ತಾ, ನಿಮ್ಮ ಉದಾರ ವರ್ತನೆಯಿಂದ ನೀವು ಎಲ್ಲ ಜನರಿಗೆ ಬಹಳಷ್ಟು ಸಹಾಯ ಮಾಡುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಮಾಡಿ ತುಂಬ ಅನುಕೂಲಕರವಾಗಿರುತ್ತದೆ. ಅದರೊಂದಿಗೆ ಅತ್ಯಂತ ಅನುಕೂಲಕರವಾದ ಸಮಯ ಮಂಗಳವಾರ ಮತ್ತು ಗುರುವಾರ ನಿಮಗೆ ಉತ್ತಮವಾದ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ತುಂಬ ಅನುಕೂಲಕರವಾಗಿರುತ್ತದೆ. ನಿಮಗೆ ಹಾನಿಯಾಗಲು ಎಲ್ಲರೂ ಪ್ರಯತ್ನಿಸುತ್ತಿರುತ್ತಾರೆ. ಸ್ವಲ್ಪ ಎಚ್ಚರದಿಂದ ಮುಂದುವರಿಸಿದರೆ ತುಂಬ ಉತ್ತಮ. ಶನಿವಾರ ಸ್ವಲ್ಪ ದುರ್ಬಲವಾಗಿರುವುದರಿಂದ ಆಲೋಚಿಸಿ ಮುಂದುವರೆದರೆ ಬಹಳ ಉತ್ತಮ. ಇನ್ನು ಪರಿಹಾರವನ್ನು ನೋಡುವುದಾದರೆ ಹಿರಿಯ ತಾಯಂದಿರ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕರಿಸಿದರೆ ತುಂಬ ಉತ್ತಮವೆಂದೇ ಹೇಳಬಹುದು. ಹಿರಿಯರಿಗೆ ಗೌರವ ಕೊಟ್ಟರಂತೂ ತುಂಬ ಅನುಕೂಲ. ಅದರೊಂದಿಗೆ ನಡೆದುಕೊಳ್ಳಿ, ನಿಮಗೆ ಅದು ಮುಂದೆ ಉತ್ತಮವಾದ ಒಂದು ಫಲಿತಾಂಶಗಳನ್ನು, ಸಂಸ್ಕೃತಿಯನ್ನು ತಮಗೆ ಕಲಿಸಿಕೊಡುತ್ತದೆ. ಅದರೊಂದಿಗೆ ತಾವುಗಳು ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿದರೆ ತುಂಬ ಉತ್ತಮ. ಈ ವಾರದ ಶುಭ ಸಂಖ್ಯೆ 4 ಆಗಿದ್ದು ಹಾಲಿನ ವರ್ಣ ತುಂಬ ಅನುಕೂಲಕರವಾಗಿರುತ್ತದೆ. ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಸಿಂಹರಾಶಿ ಮತ್ತು ಸಿಂಹ ಲಗ್ನದ ಕಡೆ ನೋಡುವುದಾದರೆ ನೀವು ನಿಮ್ಮ ಏಕಾಗ್ರತೆಯಿಂದ ಈ ವಾರವನ್ನು ಪ್ರಾರಂಭಿಸುತ್ತೀರಿ. ನಿಮಗೆ ಸೃಜನಶೀಲ ವ್ಯಕ್ತಿಯ ಸಾಮರ್ಥ್ಯವನ್ನು ತುಂಬ ಅನುಕೂಲಕರವಾಗಿ ಅನುಕರಣೆ ಮಾಡುವಲ್ಲಿ ತಾವು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಇನ್ನು ನಿಮ್ಮ ಪ್ರೀತಿ ಪಾತ್ರರ ಬಗ್ಗೆ ಉತ್ತಮವಾದ ನಡವಳಿಕೆಯನ್ನು ಧನಾತ್ಮಕವಾಗಿ ಇರಿಸಿಕೊಂಡು ಪ್ರವಾಸೋದ್ಯಮಕ್ಕೆ ಸಂಬಂಧಿಸಿದ ಜನರು ಉತ್ತಮವಾದ ಫಲಿತಾಂಶಗಳನ್ನು ಕಾಣುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಉತ್ತಮ ಸಮಯವನ್ನು ಕಳೆಯಲು ತಾವು ಇಚ್ಛಿಸುತ್ತೀರಿ. ಇದು ನಿಮಗೆ ಸಂತೋಷ ಮತ್ತು ತೃಪ್ತಿಯನ್ನು ಸದಾ ನೀಡುತ್ತಿರುತ್ತದೆ. ನಿಮ್ಮ ಶ್ರಮ ಮತ್ತು ದಕ್ಷತೆಗೆ ಹೆಚ್ಚಾಗುವ ಸಾಧ್ಯತೆ ಇದೆ. ಮಾರ್ಕೆಟಿಂಗ್ ವಿಷಯಗಳಲ್ಲಿ ತುಂಬ ಜಾಣರಾಗಿ ಮುಂದುವರೆದರೆ ತುಂಬ ಉತ್ತಮ. ಒಳ್ಳೆಯ ಅವಕಾಶಗಳನ್ನು ತಾವು ಪಡೆಯುತ್ತೀರಿ. ಅದರೊಂದಿಗೆ ರಾಜಕೀಯ ಗಣ್ಯರೊಂದಿಗೆ ಅಥವಾ ಗುರು ಹಿರಿಯರೊಂದಿಗೆ ಒಳ್ಳೆಯ ಸಂಬಂಧಗಳು ಗಾಢವಾಗಿ ಬೆಳೆಯುವ ಸಾಧ್ಯತೆ ಹೆಚ್ಚಾಗಿದೆ. ಹಳೆಯ ಬಾಕಿ ಕೆಲಸಗಳನ್ನು ಸಂಪೂರ್ಣವಾಗಿ ಈ ವಾರ ಪೂರ್ಣಗೊಳಿಸಿಕೊಳ್ಳುವ ಸಾಧ್ಯತೆ ನಿಮ್ಮದಾಗಲಿದೆ. ಪ್ರಯತ್ನಿಸಿ, ಅನುಕೂಲವಾಗುತ್ತದೆ. ಬುಧವಾರ ಮತ್ತು ಶುಕ್ರವಾರ ಉತ್ತಮ ಫಲಪ್ರದವಾಗಿರುವುದರಿಂದ ಯಾವುದೇ ಒಳ್ಳೆಯ ನಿರ್ಧಾರಗಳನ್ನು ಗುರು ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಮುಂದುವರೆದರೆ ತುಂಬ ಉತ್ತಮ. ಅದರೊಂದಿಗೆ ನೀವು ಸ್ನೇಹಿತರಿಂದ ದ್ರೋಹಕ್ಕೆ ಒಳಗಾಗುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ರಹಸ್ಯಗಳನ್ನು ನಿಮ್ಮ ಆತ್ಮೀಯ ಗೆಳೆಯರೊಂದಿಗೆ ಬಿಟ್ಟುಕೊಳ್ಳುವುದು ಉತ್ತಮವಲ್ಲ. ನಿಮ್ಮ ರಹಸ್ಯ ನಿಮ್ಮಲ್ಲಿಯೇ ಇದ್ದರೆ ತುಂಬ ಉತ್ತಮ. ಅದನ್ನೇ ಎನ್ಕ್ಯಾಶ್ ಮಾಡಿ ನಿಮ್ಮನ್ನು ಆಡಿಸಲು ನೋಡುತ್ತಾರೆ. ಎಚ್ಚರದಿಂದಿದ್ದರೆ ತುಂಬ ಉತ್ತಮವಾಗಿರುತ್ತದೆ. ಹೊರಗಿನವರೊಂದಿಗೆ ನಿಮ್ಮ ಯಾವುದೇ ಕಷ್ಟಗಳನ್ನು ಹಂಚಿಕೊಳ್ಳಲು ಹೋಗಬೇಡಿ. ಅದರೊಂದಿಗೆ ವಾರದ ಪರಿಹಾರವನ್ನು ನೋಡುವುದಾದರೆ ವಿಷ್ಣುವಿನ ದೇವಸ್ಥಾನದಲ್ಲಿ ಹಳದಿ ಬಟ್ಟೆಯಲ್ಲಿ ಬೆಲ್ಲ ಮತ್ತು ಸ್ವಲ್ಪ ನವಧಾನ್ಯಗಳನ್ನು ಕಟ್ಟಿ ದೇವಸ್ಥಾನದಲ್ಲಿ ಕೊಟ್ಟು ನಮಸ್ಕರಿಸಿ ಬಂದರೆ ತುಂಬ ಉತ್ತಮವಾಗಿರುತ್ತದೆ. ಅದರೊಂದಿಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ಬನ್ನಿ, ತುಂಬ ಅನುಕೂಲಕರವಾಗಿರುತ್ತದೆ. ನೋಡಿ ವೀಕ್ಷಕರೇ, ಈ ವಾರ ತಮಗೆ ಬಂಗಾರದ ವರ್ಣ ಆಗಿ ಬರುತ್ತದೆ. ಅತ್ಯಂತ ಉಪಯುಕ್ತವಾದ ಸಂಖ್ಯೆ ಎಂದರೆ 5 ಆಗಿರುತ್ತದೆ. ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ನೀವು ಎಲ್ಲ ಉತ್ತಮ ಯಶಸ್ಸಿನ ವಿಚಾರಗಳತ್ತ ಮುಂದುವರಿಯುತ್ತಾ ನಿಮ್ಮ ಆತ್ಮವಿಶ್ವಾಸ ಮತ್ತು ಸಹನಾ ಚಟುವಟಿಕೆಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ವಹಿಸುತ್ತೀರಿ. ಕಮಿಷನ್ ಮತ್ತು ವಿಮೆಯ ಅಂದರೆ LIC ಮಾಡುವ ಅಥವಾ ಯಾವುದೇ ವಿಮಾ ಯೋಜನೆಯಲ್ಲಿ ತೊಡಗಿರುವವರಿಗೆ ಉತ್ತಮ ಒಂದು ಅನುಕೂಲ ನಿಮ್ಮದಾಗಲಿದೆ. ಉತ್ತಮ ಆರ್ಥಿಕ ಪ್ರಯೋಜನಗಳತ್ತ ನಿಮ್ಮ ಜೀವನ ಸಾಗುತ್ತದೆ. ಅದರೊಂದಿಗೆ ಬಿಲ್ಡರ್ಗಳು ಮತ್ತು ರಿಯಲ್ ಎಸ್ಟೇಟ್ ಮಾಡುವ ಉದ್ಯಮಿಗಳು ಹೊಸ ಯೋಜನೆಗಳನ್ನು ಪಡೆಯುವ ಸಾಧ್ಯತೆ ಈ ವಾರ ತುಂಬ ಅನುಕೂಲಕರವಾಗಿರುತ್ತದೆ. ಎಲ್ಲರಿಗೂ ಸಹ ಹಣಕಾಸಿನ ತೊಂದರೆ ದೂರವಾಗುತ್ತದೆ. ನಿಶ್ಚಿತಾರ್ಥ ಮತ್ತು ವೈವಾಹಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಒಂದು ವಿಶ್ವಾಸ ಮತ್ತು ಆತ್ಮೀಯತೆ ನಿಮ್ಮ ಬಂಧುಗಳಲ್ಲಿ ಮೂಡಿಬರುತ್ತದೆ. ನಿಮ್ಮನ್ನು ತಪ್ಪದೆ ಕರೆದು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವರು ನಿಮ್ಮನ್ನು ತೊಡಗಿಸಿಕೊಳ್ಳುತ್ತಾರೆ. ಭಾಗವಹಿಸೋಕೆ ತುಂಬ ಅನುಕೂಲಕರವಾಗಿರುತ್ತದೆ. ನೀವು ಉತ್ತಮವಾದ ವಿಚಾರಗಳನ್ನು ಆಲೋಚಿಸಿದರೆ ಈ ವಾರ ಯಾವಾಗಲೂ ನಿಮಗೆ ಅನುಕೂಲಕರವಾಗಿಯೇ ಇರುತ್ತದೆ. ಆಲೋಚಿಸಬೇಡಿ, ಮುಂದುವರಿಯಿರಿ. ಭಗವಂತನ ನಾಮಸ್ಮರಣೆ ಮಾಡುತ್ತಾ ಮುಂದುವರಿದರೆ ತುಂಬ ಉತ್ತಮ. ಇನ್ನು ಭಾನುವಾರ ಶಾಪಿಂಗ್ ಹೋಗುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಶನಿವಾರ ತೀರ್ಥಯಾತ್ರೆಗೆ ಹೋಗಲು ಆಯೋಜಿಸಿದರೆ ತುಂಬ ಅನುಕೂಲಕರವಾಗಿರುತ್ತದೆ. ಇನ್ನು ಗೆಳೆಯರೊಂದಿಗೆ ಮತ್ತು ಕುಟುಂಬದವರೊಂದಿಗೆ ಅನಾವಶ್ಯಕ ಭಿನ್ನಾಭಿಪ್ರಾಯಕ್ಕೆ ಕಾರಣವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಆಲೋಚಿಸಿ ಮುಂದುವರಿದರೆ ತುಂಬ ಉತ್ತಮ. ನಿಮ್ಮ ಮಾತಿನ ಮೇಲೆ ಸಂಪೂರ್ಣ ಹಿಡಿತವಿದ್ದರಂತೂ ತುಂಬ ಅನುಕೂಲ. ಮರ್ಯಾದೆಯಿಂದ ಬದುಕಲು ತುಂಬ ಅನುಕೂಲಕರವಾಗಿರುತ್ತದೆ. ಇನ್ನು ಮಂಗಳವಾರ ಮತ್ತು ಬುಧವಾರ ವಿಶೇಷವಾಗಿ ಕಾಳಜಿ ವಹಿಸಬೇಕಾಗುತ್ತದೆ. ಸ್ವಲ್ಪ ಸಾಧಾರಣವಿರುವುದರಿಂದ ಆಲೋಚಿಸಿ ಮುಂದುವರಿಯಿರಿ. ಗುರು ಹಿರಿಯರ ಚರಣಾರವಿಂದಗಳೇ ಹಣೆ ಮಣೆದು ನಮಸ್ಕರಿಸಿ ಹೋದರೆ ತುಂಬ ಅನುಕೂಲಕರವಾಗಿರುತ್ತದೆ. ಇನ್ನು ಪರಿಹಾರವನ್ನು ನೋಡುವುದಾದರೆ ಸೂರ್ಯನಿಗೆ ನೀರನ್ನು ಅರ್ಪಿಸಿ, ಕೆಂಪು ಹೂಗಳನ್ನು ಅರ್ಪಿಸಿ, ಗಾಯತ್ರಿ ಮಂತ್ರವನ್ನು ಬಂದರೆ ಪಠಿಸಿ ತುಂಬ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಅದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ನೋಡಿ ವೀಕ್ಷಕ ಮಹಾಪ್ರಭುಗಳು, ಈ ವಾರ ನಿಮಗೆ ಹಸಿರು ವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆಯು ನಿಮಗೆ 8 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ತುಲಾ ರಾಶಿ ಮತ್ತು ತುಲಾ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ನಿಮ್ಮ ಮನಸ್ಸಿನಲ್ಲಿ ಹೊಸ ಹೊಸ ಆಲೋಚನೆಗಳು ಬರುವ ಸಾಧ್ಯತೆ ಇದೆ. ಉದ್ಯೋಗಿಗಳ ಸಂಪರ್ಕವೂ ಸಹ ಸಂಪೂರ್ಣವಾಗಿ ಬೆಳೆಯುವ ಸಾಧ್ಯತೆ ಇದೆ. ನಿಮ್ಮ ಹೊಸ ವಿಷಯಗಳು ಸಹ ಎಲ್ಲರೊಂದಿಗೆ ಹಂಚಿಕೊಂಡು ಸಂತೋಷದಿಂದಿರಲು ಆಲೋಚಿಸುತ್ತೀರಿ. ನಿಮ್ಮ ಮನಸ್ಸಿನಲ್ಲಿ ಹೊಸ ಆಲೋಚನೆಗಳು ಬರುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ಉದ್ಯೋಗಿಗಳ ಸಂಪರ್ಕದ ವಲಯವು ಅತ್ಯಂತ ದೊಡ್ಡದಾಗಿರುವ ಸಾಧ್ಯತೆ ಹೆಚ್ಚಾಗಿದೆ. ವೈವಾಹಿಕ ಸಂಬಂಧಗಳಲ್ಲಿ ಮಾಧುರ್ಯ ಸಂಪೂರ್ಣವಾಗಿ ಉಳಿಯುತ್ತದೆ.
ಆರ್ಥಿಕ ಲಾಭದ ಪರಿಸ್ಥಿತಿಯು ನಿಮಗೆ ಬಲವಾಗಿರುತ್ತದೆ. ಹೊಸ ಯೋಜನೆಗಳನ್ನು ಯಶಸ್ವಿಯಾಗಿ ಮುಂದುವರಿಸಿ ಎಲ್ಲರೊಂದಿಗೆ ಪ್ರಶಂಸೆಗೆ ಒಳಗಾಗುವ ಸಾಧ್ಯತೆ ಇದೆ. ಅದರೊಂದಿಗೆ ಎಲ್ಲ ಕಾರ್ಯಗಳನ್ನು ಸಹ ಕಾರ್ಯಗೊಳಿಸಿ ಎಲ್ಲರೊಂದಿಗೂ ಪ್ರಶಂಸೆಗೆ ಗುರಿಯಾಗುವ ಸಾಧ್ಯತೆ ನಿಮ್ಮದಾಗಲಿದೆ. ಇನ್ನು ವಿದ್ಯಾರ್ಥಿಗಳಿಗಂತೂ ಪರೀಕ್ಷೆಯ ಫಲಿತಾಂಶಗಳು ಉತ್ತಮವಾಗಿ ಬರುವ ಸಾಧ್ಯತೆ ಹೆಚ್ಚಾಗಿದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ನಿರ್ಧಾರಗಳನ್ನು ಎಲ್ಲರೂ ಸಹ ಪ್ರಶಂಸಿಸಿ ಪಾಲುದಾರಿಕೆಯಲ್ಲಿ ಸಹ ನಿಮ್ಮ ಲಾಭವನ್ನು ಸಹ ತಮಗೆ ಮುಟ್ಟಿಸುವ ಅನುಕೂಲ ಹೆಚ್ಚಾಗಿದೆ. ಸೋಮವಾರ ಮತ್ತು ಮಂಗಳವಾರ ಆಹ್ಲಾದಕರ ದಿನಗಳೆಂದೇ ಹೇಳಬಹುದು. ಅದರೊಂದಿಗೆ ತಾವು ತಮ್ಮ ಆರೋಗ್ಯದ ಕಡೆ ಗಮನವನ್ನು ಹರಿಸಿದರೆ ತುಂಬ ಉತ್ತಮ. ಅಧಿಕ ರಕ್ತದೊತ್ತಡದ ರೋಗಿಗಳು ತಮ್ಮ ಔಷಧಿ ಮತ್ತು ಜೀವನ ಶೈಲಿಯ ಬಗ್ಗೆ ವಿಶೇಷವಾಗಿ ಕಾಳಜಿ ವಹಿಸಿದರಂತೂ ತುಂಬ ಅನುಕೂಲ. ಇಲ್ಲದಿದ್ದರೆ ಅನಾರೋಗ್ಯಕ್ಕೆ ತುತ್ತಾಗುವ ಸಾಧ್ಯತೆ ಹೆಚ್ಚಾಗಿದೆ. ಭಾನುವಾರ ಮತ್ತು ಶುಕ್ರವಾರ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಉತ್ತಮವೆಂದು ತಿಳಿಸುತ್ತಾ, ಇನ್ನು ಪರಿಹಾರವನ್ನು ನೋಡುವುದಾದರೆ ಹರಿಯುವ ನೀರಿನಲ್ಲಿ 9 ದಿನಸಿನ ಧಾನ್ಯಗಳನ್ನು ನಿಮ್ಮ ಮುಖಕ್ಕೆ ಹಿಂದೆ 6 ಸಲ ಮುಂದೆ 3 ಸಲ ನಿವಾಳಿಸಿಕೊಂಡು ಹರಿಯುವ ನೀರಿನಲ್ಲಿ ಬಿಟ್ಟರೆ ತುಂಬ ಉತ್ತಮವೆಂದೇ ತಿಳಿಸಬಹುದು. ಅದರೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಪ್ರೀತಿಯಿಂದ ಪಠಣೆ ಮಾಡಿ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 7 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಅನುಕೂಲವನ್ನುಂಟು ಮಾಡುತ್ತದೆ. ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದ ಕಡೆಗೆ ಏಕಾಗ್ರತೆಯನ್ನು ಸಂಪೂರ್ಣವಾಗಿ ಹೊಂದಿ ಪ್ರೀತಿಯಿಂದ ಅಭ್ಯಾಸವನ್ನು ಮಾಡಲು ಏಕಾಗ್ರತೆಯಲ್ಲಿ ಮುಂದುವರಿಯುತ್ತಾರೆ. ವ್ಯವಹಾರದಲ್ಲಿ ಅಪೇಕ್ಷಿತ ಫಲಿತಾಂಶಗಳನ್ನು ವ್ಯವಹಾರಸ್ಥರು ಸಾಧಿಸಲು ತುಂಬ ಈ ವಾರ ಅನುಕೂಲಕರವಾಗಿರುತ್ತದೆ. ಇನ್ನು ಕುಟುಂಬದಲ್ಲಿ ನಿಮ್ಮ ಸಂಗಾತಿಯು ನಿಮ್ಮನ್ನು ಸಂಪೂರ್ಣವಾಗಿ ಬೆಂಬಲಿಸುವ ಅನುಕೂಲ ಹೆಚ್ಚಾಗಿರುತ್ತದೆ. ಲಾಭದಾಯಕವಾಗುವ ಒಂದು ಜೀವನಕ್ಕೆ ನಿಮ್ಮ ಕುಟುಂಬದವರು ನಿಮಗೆ ಬೆನ್ನೆಲುಬಾಗಿ ನಿಲ್ಲುತ್ತಾರೆ. ಪ್ರೀತಿ ಮತ್ತು ಸಂಬಂಧಗಳ ಬಗ್ಗೆ ಯುವಕ ಮತ್ತು ಯುವತಿಯರು ತುಂಬ ಉತ್ಸುಕರಾಗಿರುತ್ತೀರಿ. ಸ್ವಲ್ಪ ಜಾಗರೂಕತೆಯಿಂದ ನಿಮ್ಮ ತಂದೆ ತಾಯಿಯ ಮಾನ ಮರ್ಯಾದೆಗಳನ್ನು ಕಳೆಯದೆ ಎಲ್ಲರೊಂದಿಗೂ ಗೌರವಯುತವಾಗಿ ಬದುಕಿದರೆ ತುಂಬ ಅನುಕೂಲವೆಂದೇ ತಿಳಿಸುತ್ತಾ, ಹಳೆಯ ಸ್ನೇಹಿತರೊಂದಿಗೆ ಸಂಪರ್ಕವನ್ನು ಸಂಪೂರ್ಣವಾಗಿ ಪ್ರೀತಿ ವಿಶ್ವಾಸದಿಂದ ಬೆಳೆಸುತ್ತೀರಿ. ಗಂಭೀರ ವಿಷಯಗಳಲ್ಲಿ ಅಧ್ಯಯನ ಮಾಡಲು ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲಕರವಾಗಿರುತ್ತದೆ. ನಿಮ್ಮ ಖ್ಯಾತಿ ಹೆಚ್ಚಾಗುವ ಸಾಧ್ಯತೆ ಇದೆ. ಭೌತಿಕ ಸಾಮರ್ಥ್ಯದ ಕೆಲಸಗಳಲ್ಲಿ ಸಂಪೂರ್ಣವಾಗಿ ಪೂರ್ಣಗೊಳಿಸಿ ಎಲ್ಲರೊಂದಿಗೂ ಉತ್ತಮವಾದ ಒಂದು ಫಲಿತಾಂಶದ ವಿಚಾರಗಳನ್ನು ತಾವು ಆಲಿಸುತ್ತೀರಿ. ಅದರೊಂದಿಗೆ ವೃತ್ತಿಯಲ್ಲಿ ಮುನ್ನಡೆಯುವ ಅವಕಾಶಗಳು ಅನುಕೂಲಕರವಾಗಿರುತ್ತದೆ. ನಿಮ್ಮ ಅಧಿಕಾರಿಗಳಿಂದ ಸಂಪೂರ್ಣ ಬೆಂಬಲವನ್ನು ತಾವು ಪಡೆದು ಅವರೊಂದಿಗೆ ಶಹಬಾಷ್ಗಿರಿಗೆ ಗುರಿಯಾಗುವ ಸಾಧ್ಯತೆ ಹೆಚ್ಚಾಗಿದೆ. ಈ ವಾರದ ಆರಂಭವು ತುಂಬ ಅನುಕೂಲಕರವಾಗಿರುತ್ತದೆ. ಉತ್ತಮ ಅಧಿಕಾರಿಗಳೊಂದಿಗೆ ಈ ವಾರ ಸಂಪೂರ್ಣ ಬೆಂಬಲವನ್ನು ಪಡೆದು ಹಿರಿಯ ಒಂದು ಹುದ್ದೆಗೆ ಹೋಗುವ ಸಾಧ್ಯತೆ ನಿಮ್ಮದಾಗಲಿದೆ. ಆದರೂ ಸಹ ಗುರುವಾರ ವ್ಯಾಪಾರ ಮಾಡಲು ತುಂಬ ಅನುಕೂಲಕರವಾಗಿರುತ್ತದೆ ಅಥವಾ ಪ್ರಯಾಣ ಮಾಡಲು ಸಹ ಅನುಕೂಲಕರವಾಗಿರುತ್ತದೆ. ಮುಂದುವರೆಸಿ, ಶುಭವಾಗಲಿ. ಅದರೊಂದಿಗೆ ಬುಧವಾರ ಅನಗತ್ಯ ವಿಷಯಗಳ ಬಗ್ಗೆ ಮಾತನಾಡುವುದನ್ನು ತಪ್ಪಿಸಿಕೊಳ್ಳಿ. ಶನಿವಾರದಂದು ಅನಿರೀಕ್ಷಿತ ಘಟನೆಗಳು ಸಂಭವಿಸುವ ಸಾಧ್ಯತೆ ಇದೆ. ಅದರೊಂದಿಗೆ ಆಲೋಚನೆಯಿಂದ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ನೋಡುವುದಾದರೆ ಗಣೇಶನಿಗೆ ಮೋದಕ ಮತ್ತು ಗರಿಕೆ ಪತ್ರಿಗಳನ್ನು ಅರ್ಪಿಸುವ ಮೂಲಕ ಹೊಸ ಕೆಲಸವನ್ನು ಪ್ರಾರಂಭಿಸಿ. 2025ರ ಹೊಸ ಕೆಲಸಗಳು ನಿಮಗೆ ತುಂಬ ಅನುಕೂಲಕರವಾಗಿರುತ್ತದೆ. ಮುಂದಿನ ಎಪಿಸೋಡ್ಗಳಲ್ಲಿ ಅದರ ಬಗ್ಗೆ ವಿಶೇಷವಾಗಿ ತಿಳಿಸಿಕೊಡುತ್ತೇನೆ, ನೋಡಿ. ಅದರೊಂದಿಗೆ ವಾರಪೂರ್ತಿ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಭಕ್ತಿಯಿಂದ ಪಠಣ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಅನುಕೂಲವನ್ನುಂಟು ಮಾಡಲಿದೆ. ಇನ್ನು ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಈ ವಾರ ಸಂಪೂರ್ಣ ಲಾಭದಿಂದ ಮುಂದುವರಿಯುವ ಸಾಧ್ಯತೆ ನಿಮ್ಮದಾಗಲಿದೆ. ಲಾಭದೊಂದಿಗೆ ಈ ವಾರ ಪ್ರಾರಂಭವಾಗುತ್ತದೆ. ಕಮಿಷನ್ಗೆ ಸಂಬಂಧಿಸಿದ ಕೆಲವು ಕೆಲಸಗಳಲ್ಲಿ ತಾವು ಹೆಚ್ಚಿನ ಲಾಭವನ್ನು ಪಡೆಯುತ್ತೀರಿ ಮತ್ತು ಬೌದ್ಧಿಕ ಚರ್ಚೆಗಳಲ್ಲಿ ಹೆಚ್ಚಿನ ಆಸಕ್ತಿ ವಹಿಸುವ ಸಾಧ್ಯತೆ ನಿಮ್ಮದಾಗಲಿದೆ. ನೀವು ಕೆಲಸ ಮಾಡುವ ಸ್ಥಳದಲ್ಲಿ ಬಡ್ತಿಯ ಬಗ್ಗೆ ನಿಮ್ಮ ವಿಚಾರದ ಬಗ್ಗೆ ಚರ್ಚಿಸುತ್ತಾರೆ ಸಹ, ಬಡ್ತಿಯೂ ಸಹ ದೊರೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ಇನ್ನು ನೀವು ಆರೋಗ್ಯದ ಬಗ್ಗೆ ವಿಚಾರಿಸಿದಾಗ ನಿಮ್ಮ ರೋಗ ನಿರೋಧಕ ಶಕ್ತಿಯ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಲು ತಾವು ಸದಾ ಪ್ರಯತ್ನಿಸುತ್ತಿರುತ್ತೀರಿ. ಅದರೊಂದಿಗೆ ಮುಂದುವರಿಯಿರಿ. ಆರೋಗ್ಯದಾಯಕವಾದ ಜೀವನ ನಿಮ್ಮದಾಗಲಿ. ಅದರೊಂದಿಗೆ ಯೋಗ ಮತ್ತು ಪ್ರಾಣಾಯಾಮ ಮಾಡಿ ತಪ್ಪದೆ ನಿಮ್ಮ ಕರ್ಮ ಮತ್ತು ಹಣೆಬರಹದಲ್ಲಿ ನಂಬಿಕೆಯನ್ನು ಇಡಿ. ಜೊತೆಗೆ ನಿಮ್ಮ ಕಾರ್ಯದಲ್ಲಿ ಪ್ರೀತಿಯಿಂದ ಎಲ್ಲ ಕೆಲಸವನ್ನು ಮುಂದುವರಿಸಿದರೆ ತುಂಬ ಉತ್ತಮವಾದ ಫಲಿತಾಂಶ ತಾವು ಕಾಣುತ್ತೀರಿ. ಅದರೊಂದಿಗೆ ನಿಮ್ಮ ಕಾರ್ಯ, ನಿಮ್ಮ ದಕ್ಷತೆ ಹೆಚ್ಚಾಗುವ ಸಾಧ್ಯತೆ ಈ ವಾರದಲ್ಲಿ ವಿಶೇಷವಾಗಿ ತಾವುಗಳು ಕಾಣಬಹುದು. ಈ ವಾರ ನೀವು ಪ್ರವಾಸಕ್ಕಾಗಿ ಹಣವನ್ನು ಹೆಚ್ಚು ಖರ್ಚು ಮಾಡಿ. ವಿಶೇಷವಾಗಿ ಎಲ್ಲರೊಂದಿಗೂ ಸಹ ಅಪಮಾನಕ್ಕೆ ಗುರಿಯಾಗದೆ ಪ್ರೀತಿ ಪಾತ್ರಕ್ಕೆ ಗುರಿಯಾದರೆ ತುಂಬ ಅನುಕೂಲಕರವಾಗಿರುತ್ತದೆ. ನಿಮ್ಮ ಇಡೀ ಕೆಲಸ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಸೋಮವಾರ ಮತ್ತು ಮಂಗಳವಾರ ಮತ್ತು ಶನಿವಾರ ತುಂಬ ಉತ್ತಮವಾಗಿರುತ್ತದೆ. ಸಣ್ಣ ಸಣ್ಣ ವಿಷಯಗಳನ್ನು ಇವೆ ಎಂದು ಅವನ್ನು ನಿರ್ಲಕ್ಷಿಸದೆ, ಅಲಕ್ಷಿಸದೆ ಅದರೊಂದಿಗೆ ಉತ್ತಮವಾದ ಬಾಂಧವ್ಯವನ್ನು ಇಟ್ಟುಕೊಂಡು ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಭಾನುವಾರ ಮತ್ತು ಗುರುವಾರ ಸ್ವಲ್ಪ ಅತೃಪ್ತಿಕರವಾದ ಜೀವನವಿರುವುದರಿಂದ ಆಲೋಚಿಸಿ ಮುಂದುವರೆದರೆ ತುಂಬ ಅನುಕೂಲ. ಇನ್ನು ಪರಿಹಾರವನ್ನು ನೋಡುವುದಾದರೆ ಅಕ್ಕಪಕ್ಕದ ಮನೆಯಲ್ಲಿರುವ ಅಥವಾ ನಿಮ್ಮ ಮನೆಯ ಮುಂದೆ ಓಡಾಡುವ ಬೀದಿ ನಾಯಿಗಳಿಗೆ ಸಿಹಿ ಬ್ರೆಡ್ಡನ್ನು ನೀಡಿ ಪ್ರಯೋಜನವಾಗುತ್ತದೆ. ತುಂಬ ಅನುಕೂಲಕರ ವಾರ ನಿಮ್ಮದಾಗುತ್ತದೆ. ಅದರೊಂದಿಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಪ್ರೀತಿಯಿಂದ ಪಠಣೆ ಮಾಡಿ. ವಾರದ ಬಣ್ಣ ಹಳದಿಯಾಗಿದ್ದು ಈ ವಾರದ ಶುಭ ಸಂಖ್ಯೆ 9 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಅನುಕೂಲವನ್ನುಂಟು ಮಾಡಲಿದೆ. ಇನ್ನು ಮಕರ ರಾಶಿ ಮತ್ತು ಮಕರ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ನವ ಯುವಕರಿಗೆ, ಈಗಾಗಲೇ ವಿದ್ಯಾಭ್ಯಾಸವನ್ನು ಮುಗಿಸಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಉತ್ತಮ ಉದ್ಯೋಗ ಅವಕಾಶಗಳು ಸಿಗುವ ಸಾಧ್ಯತೆ ಇದೆ. ಹೆಚ್ಚಾಗಿ ಪ್ರಯತ್ನಿಸಿ ಅನುಕೂಲಕರವಾಗುತ್ತದೆ. ಉದ್ಯೋಗಕ್ಕೆ ಹೋಗುವಾಗ ಸ್ವಲ್ಪ ಸಕ್ಕರೆ ಮೊಸರನ್ನು ತಿಂದು ನಿಮ್ಮ ತಂದೆ ತಾಯಿಗಳ ಪಾದಕ್ಕೆ ನಮಸ್ಕರಿಸಿ, ಹಣೆಯನ್ನು ಹಚ್ಚಿ ನಮಸ್ಕರಿಸಿ ಹೋದರೆ ತುಂಬ ಉತ್ತಮ ಫಲಿತಾಂಶಗಳನ್ನೇ ತಾವು ಕಾಣಿಕೊಳ್ಳುತ್ತೀರಿ. ಅದರೊಂದಿಗೆ ಕೆಲಸದ ಸ್ಥಳದಲ್ಲಿ ಹೆಚ್ಚಿನ ಆರ್ಥಿಕ ಲಾಭವನ್ನು ಸಹ ತಾವು ಗಳಿಸುವ ಸಾಧ್ಯತೆ ಇದೆ. ಹೋಟೆಲ್ ಉದ್ಯಮದವರಿಗೆ, ಆಮೇಲೆ ಪತ್ರಿಕೋದ್ಯಮದವರಿಗೆ, ಜೊತೆಗೆ ಚಿಲ್ಲರೆ ವ್ಯಾಪಾರಸ್ಥರಿಗೆ, ಸಗಟು ವ್ಯಾಪಾರಿಗಳಿಗೆ ಉತ್ತಮವಾದ ಲಾಭದಾಯಕ ವಾರವೆಂದೇ ಹೇಳಬಹುದು. ಅದರೊಂದಿಗೆ ನಿಮ್ಮ ಸಂಗಾತಿಯೊಂದಿಗೆ ನೀವು ಮುಕ್ತವಾಗಿ ಮಾತನಾಡಿ, ಯಾವುದನ್ನು ಬಚ್ಚಿಡಬೇಡಿ. ಜವಳಿ ವ್ಯಾಪಾರದಲ್ಲಿ ಅಂದರೆ ಬಟ್ಟೆ ವ್ಯಾಪಾರಸ್ಥರಿಗೂ ಸಹ ಈ ವಾರ ತುಂಬ ಉತ್ತಮವಾದ ಲಾಭವೆಂದೇ ಹೇಳಬಹುದು. ಅದರೊಂದಿಗೆ ಶಿಕ್ಷಣಕ್ಕೆ ಸಂಬಂಧಿಸಿದ ಅಡೆತಡೆಗಳು ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾಗಿ ಪರಿಹಾರವಾಗುವ ಸಾಧ್ಯತೆ ಇದೆ. ಏನೇ ಮಾತನಾಡಿ ವಿವೇಚನೆ ಮತ್ತು ಬುದ್ಧಿವಂತಿಕೆಯಿಂದ ನಿಮ್ಮ ಮಾತಿನ ಮೇಲೆ ಹಿಡಿತವಿಟ್ಟು ಮಾತನಾಡಿದರೆ ತಮಗೆ ಒಳ್ಳೆಯ ಪ್ರಶಂಸೆಗೆ ತಾವು ಒಳಗಾಗುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಇಂಜಿನಿಯರಿಂಗ್ ಸಂಬಂಧಿಸಿದ ವಿದ್ಯಾರ್ಥಿಗಳಲ್ಲಿ ಸ್ವಲ್ಪ ಆಸಕ್ತಿ ವಹಿಸಿ ವಿದ್ಯಾಭ್ಯಾಸವನ್ನು ಮಾಡಿ. ಸರ್ಕಾರಿ ಸೇವೆಗಳಲ್ಲಿ ಕೆಲಸ ಮಾಡುತ್ತಿರುವವರು ಸಂಬಂಧಿಸಿದ ಜನರು ಸಾಕಷ್ಟು ಪ್ರಯೋಜನಗಳನ್ನು ಮತ್ತು ಲಾಭವನ್ನು ಈ ವಾರ ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಆದರೆ ಮನೆಯಲ್ಲಿ ಕೆಲವು ಶುಭ ಕಾರ್ಯಗಳು ಸಹ ಆಯೋಜಿಸುವ ಸಾಧ್ಯತೆ ಹೆಚ್ಚಾಗಿದೆ. ಅನಗತ್ಯ ಖರ್ಚು ಮಾಡಿಕೊಂಡು ಚಿಂತೆಗೆ ಈಡಾಗುವ ಸಾಧ್ಯತೆಯೂ ಸಹ ನಿಮ್ಮದಾಗಲಿದೆ. ಪ್ರೇಮ ಸಂಬಂಧಗಳು ಮದುವೆಯಾಗಿ ಬದಲಾಗಬಹುದು. ಯುವಕ ಮತ್ತು ಯುವತಿಯರು ಉತ್ತಮ ನಿಮ್ಮ ತಂದೆ ತಾಯಿಯ ಮಾರ್ಗದರ್ಶನದೊಂದಿಗೆ ಮುಂದುವರಿಯಿರಿ. ಪ್ರೇಮ ಅದು ಇದು ಎಂದು ಮುಂದುವರೆದು ಎಲ್ಲರಿಗೂ ಅವಮಾನಗೊಳಿಸುವ ಕಾರ್ಯವನ್ನು ತಪ್ಪದೆ ಮಾಡಬೇಡಿ. ಅದರೊಂದಿಗೆ ನೀವು ಎಲ್ಲ ಗೆಳೆಯ ಗೆಳತಿಯರೊಂದಿಗೆ ಭಿನ್ನಾಭಿಪ್ರಾಯಗಳನ್ನು ತೆಗೆದುಕೊಂಡು ಜೀವನ ಪೂರ್ತಿ ಚಿಂತೆ ಮಾಡುವ ಸಾಧ್ಯತೆ ನಿಮ್ಮ ತಂದೆ ತಾಯಿಗಳಿಗೆ ತಾವು ಒದಗಿಸುತ್ತೀರಿ. ಅದನ್ನು ತಪ್ಪದೇ ಮಾಡಬೇಡಿ ಎಂದು ತಿಳಿಸುತ್ತಾ ಬನ್ನಿ ಈ ವಾರದ ಪರಿಹಾರದ ಕಡೆ ಗಮನವನ್ನು ಹರಿಸೋಣ. ಗಣಪತಿಗೆ ಕಡಲೆಬೇಳೆಯಿಂದ ಮಾಡಿರ್ತಕ್ಕಂಥ ಲಡ್ಡುಗಳನ್ನು ಅರ್ಪಿಸಿ ಭಗವಂತನಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವುದರ ಜೊತೆಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಆಕಾಶದ ನೀಲಿವರ್ಣ ಹಾಗೆ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಶುಭವನ್ನುಂಟು ಮಾಡಲಿದೆ. ಇನ್ನು ಕುಂಭ ಲಗ್ನ ಮತ್ತು ಕುಂಭ ರಾಶಿಯ ಕಡೆ ಗಮನವನ್ನು ಹರಿಸುವುದಾದರೆ, ಈಗಾಗಲೇ ಉದ್ಯೋಗದಲ್ಲಿ ತೊಡಗಿರುವ ಜನರು ವಾತಾವರಣದಲ್ಲಿ ತುಂಬ ಅನುಕೂಲಕರವಾಗಿರುತ್ತದೆ. ನೀವು ಮಾಡುವ ಉದ್ಯೋಗದ ಕಚೇರಿಯಲ್ಲಿ ನಿಮ್ಮ ಮೇಲಾಧಿಕಾರಿಗಳಿಂದ ಹೆಚ್ಚಿನ ಗೌರವವನ್ನು ಸಹ ತಾವು ಪ್ರೀತಿಯಿಂದ ಪಡೆದುಕೊಳ್ಳುತ್ತೀರಿ. ನೀವು ಏಕಕಾಲದಲ್ಲಿ ಅನೇಕ ಜವಾಬ್ದಾರಿಗಳನ್ನು ಪೂರೈಸುವ ಒಂದು ಜವಾಬ್ದಾರಿ ನಿಮಗೆ ದೊರೆಯುವ ಸಾಧ್ಯತೆ ಇದೆ. ಎಚ್ಚರಿಕೆಯಿಂದ ಮಾಡಿ ಶಭಾಷ್ಗಿರಿಯನ್ನು ತೆಗೆದುಕೊಂಡರೆ ತುಂಬ ಉತ್ತಮ. ಅದರೊಂದಿಗೆ ಹಕ್ಕುಗಳು ಮತ್ತು ಸೌಕರ್ಯಗಳು ಹೆಚ್ಚಾಗುವ ಸಾಧ್ಯತೆ ನಿಮಗಿದೆ. ಪ್ರತಿಕೂಲ ಸಂದರ್ಭಗಳನ್ನು ಶಕ್ತಿಯಿಂದ ಎದುರಿಸುತ್ತೀರಿ. ಉದ್ಯೋಗದಲ್ಲಿ ನೀವು ಅನಿರೀಕ್ಷಿತ ಲಾಭವನ್ನು ಸಹ ಪಡೆಯುವ ಸಾಧ್ಯತೆ ನಿಮ್ಮದಾಗಿರುವುದರಿಂದ ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮ. ಇನ್ನು ವಿಶೇಷವಾಗಿ ಮಹಿಳೆಯರಿಗೆ ಸಮಯ ತುಂಬ ಒಳ್ಳೆಯದಾಗಲಿದೆ. ನಿಮ್ಮ ಕೆಲಸದ ಗುಣಮಟ್ಟವನ್ನು ಹೆಚ್ಚಿಸಲು ಪ್ರಯತ್ನಿಸಿ. ನೀವು ಪ್ರೀತಿ ಪಾತ್ರರಿಂದ ಎರಡು ನಾಲ್ಕಾರು ಒಳ್ಳೆಯ ಮಾತುಗಳನ್ನು ಆಡಿ ಮುಂದುವರೆದರೆ ತುಂಬ ಉತ್ತಮ. ಸೋಮವಾರದಿಂದ ತುಂಬ ಅನುಕೂಲಕರವಾಗಿರುತ್ತದೆ. ಮಕ್ಕಳ ವೃತ್ತಿಯಲ್ಲಿ ಸಮಸ್ಯೆಗಳು ಸಂಪೂರ್ಣವಾಗಿ ಬಗೆಹರಿಯಲಿವೆ. ಇನ್ನು ಎಲ್ಲ ವ್ಯಾಪಾರಸ್ಥರಿಗೆ ಸೋಮವಾರ ಮತ್ತು ಮಂಗಳವಾರ, ಶನಿವಾರ ವಿಶೇಷವಾಗಿ ತಾವು ಲಾಭಗಳನ್ನು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ನೋಡುವುದಾದರೆ ಬುಧವಾರ ಸ್ವಲ್ಪ ಗುರುವಾರ ಕಾಳಜಿ ವಹಿಸಿ ಎಲ್ಲರೊಂದಿಗೂ ಪ್ರೀತಿಯಿಂದ ಮಾತನಾಡಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಹನುಮಾನ್ ಚಾಲೀಸವನ್ನು ತಪ್ಪದೇ ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿದರೆ ತುಂಬ ಅನುಕೂಲ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಶಿವ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಭಕ್ತಿಯಿಂದ ಪಠಣೆ ಮಾಡಿ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸೌಭಾಗ್ಯವನ್ನು ತಂದುಕೊಡುತ್ತದೆ.
ಇನ್ನು ಮೀನರಾಶಿ ಮೀನ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಈ ವಾರ ತುಂಬ ಲಾಭದಾಯಕವಾಗಿರುತ್ತದೆ. ಅದರೊಂದಿಗೆ ವಿದ್ಯಾರ್ಥಿಗಳ ಜೀವನ ಆರೋಗ್ಯದಾಯಕವಾಗಿದ್ದು ಉತ್ತಮ ವಿದ್ಯಾಭ್ಯಾಸದ ಕಡೆ ಗಮನವನ್ನು ಹರಿಸಲು ತುಂಬ ಅನುಕೂಲಕರವಾಗಿರುತ್ತದೆ. ಆದರೂ ಈ ವಾರ ನಿಮಗೆ ಇಡೀ ವಾರ ತುಂಬ ಶುಭದಾಯಕ ಮತ್ತು ಮಂಗಳದಾಯಕವಾದ ಒಂದು ವಾರವೆಂದೇ ಹೇಳಬಹುದು. ಸಮಾಜದಲ್ಲಿ ನಿಮ್ಮ ಇಮೇಜ್ ತುಂಬ ಚೆನ್ನಾಗಿ ಮುಂದುವರಿಯುವ ಸಾಧ್ಯತೆ ಇದೆ. ನಿಮ್ಮ ಆಂತರಿಕ ಧ್ವನಿಯನ್ನು ಆಲಿಸಿ ಎಲ್ಲರೂ ಸಹ ಸಹೋದ್ಯೋಗಿಗಳು ನಿಮಗೆ ಅನುಕೂಲವನ್ನು ಮಾಡಿಕೊಡುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ನೀವು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಜೊತೆಗೆ ಹಳೆಯ ಸ್ನೇಹಿತರೊಂದಿಗೆ ಉತ್ತಮ ಲಾಭವನ್ನು ಪಡೆದುಕೊಳ್ಳುತ್ತೀರಿ. ತೆಗೆದುಕೊಳ್ಳುವ ಕೊಡುವ ವಾರ ನಿಮ್ಮದಾಗದೇ ಇದ್ದರೆ ತುಂಬ ಉತ್ತಮ. ಅಂದರೆ ದುಡ್ಡಿನ ವ್ಯವಹಾರವನ್ನು ಹಳೆಯ ಸ್ನೇಹಿತರೊಂದಿಗೆ ತಪ್ಪದೆ ಮಾಡಬೇಡಿ. ಸ್ನೇಹಿತರೊಂದಿಗಿನ ಸಂಬಂಧಗಳು ತುಂಬ ಸಿಹಿಯಾಗಿಯೇ ಉಳಿದುಕೊಳ್ಳುವಂತೆ ತಾವು ಗಮನಿಸಿ. ಅನಗತ್ಯವಿರುವ ಎಲ್ಲ ಕೆಲಸಗಳಲ್ಲಿ ಉತ್ತಮ ಪ್ರಗತಿಯು ನಿಮಗೆ ಅನುಕೂಲಕರವಾಗಿರುತ್ತದೆ. ಪೂರ್ವ ನಿರ್ಧಾರಿತ ಯೋಜನೆಗಳಿಂದ ನೀವು ಉತ್ತಮವಾಗಿರುತ್ತೀರಿ. ಅಗತ್ಯವಾದ ಎಲ್ಲ ಕೆಲಸಗಳಲ್ಲಿ ತಮಗೆ ಲಾಭವೇ ತಂದುಕೊಡುತ್ತದೆ. ಅನಗತ್ಯ ವಿಷಯಗಳಲ್ಲಿ ಕೈಗಾಕಬೇಡಿ, ಸುಟ್ಟುಕೊಳ್ಳುತ್ತೀರಿ. ನೀವು ನಿಮ್ಮ ಪ್ರೇಮಿಯ ಕುಟುಂಬದ ಸದಸ್ಯರೊಂದಿಗೆ ಪರಿಚಯವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಆಧ್ಯಾತ್ಮಿಕ ಮತ್ತು ದೈವಿಕ ಶಕ್ತಿಯಲ್ಲಿ ನಿಮ್ಮ ನಂಬಿಕೆಯನ್ನು ಬಲಗೊಳಿಸುವ ಸಾಧ್ಯತೆ ಮತ್ತು ಆಲೋಚನೆ ನಿಮ್ಮದಾಗಿರುತ್ತದೆ. ಅದರೊಂದಿಗೆ ಈ ವಾರ ಸೋಮವಾರ ಮತ್ತು ಗುರುವಾರದ ದಿನಗಳು ತುಂಬ ಆಹ್ಲಾದಕರವಾದ ವಾರವೆಂದೇ ಹೇಳಬಹುದು. ವಿಶೇಷವಾಗಿ ನೋಡುವುದಾದರೆ ಅರ್ಥಹೀನ ಪ್ರಯಾಣವನ್ನು ತಪ್ಪಿಸಿ. ಆಕ್ಸಿಡೆಂಟ್ ಅಥವಾ ಕೈಗೂ ಕಾಲಿಗೂ ಪೆಟ್ಟಾಗುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ಎಲ್ಲಿಗೂ ತೆರಳದೆ ಮನೆಯಲ್ಲಿ ಅಥವಾ ನಿಮ್ಮ ನಿಮ್ಮ ವೃತ್ತಿಯಲ್ಲಿ ಮುಂದುವರೆದರೆ ತುಂಬ ಉತ್ತಮ. ಶನಿವಾರ ದುರ್ಬಲವಾಗಿರುವುದರಿಂದ ಸ್ವಲ್ಪ ಆಲೋಚಿಸಿ ಮುಂದುವರಿಯಿರಿ, ತುಂಬ ಅನುಕೂಲಕರವಾಗಿರುತ್ತದೆ. ಇನ್ನು ಪರಿಹಾರವನ್ನು ನೋಡುವುದಾದರೆ ಬಡವರಿಗೆ ಆಹಾರ ಮತ್ತು ಬೆಚ್ಚಗಿನ ಬಟ್ಟೆಗಳನ್ನು ದಾನ ಮಾಡಿ ತುಂಬ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಅದರೊಂದಿಗೆ ಓಂ ನಮೋ ನಾರಾಯಣಾಯ ಎನ್ನುವ ಶ್ರದ್ಧಾಭಕ್ತಿಯ ಮಂತ್ರಗಳನ್ನು ಭಕ್ತಿಯಿಂದ ಪಠಣೆ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 12 ಆಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಇದಾಗಿತ್ತು ದ್ವಾದಶ ರಾಶಿಗಳ ಮತ್ತು ಲಗ್ನಗಳ ವಿಶೇಷ ಫಲಗಳು. ಮುಂದಿನ ವಾರ ಮತ್ತೆ ತಮ್ಮ ಒಂದು ವೀಕ್ಷಣೆಗೆ ಒಳ್ಳೆಯ ವಿಷಯಗಳೊಂದಿಗೆ ಬರುತ್ತೇವೆ ಎಂದು ತಿಳಿಸುತ್ತಾ, ತಮಗೂ ತಮ್ಮ ಕುಟುಂಬದವರಿಗೂ ಎಲ್ಲ ರೀತಿಯಿಂದ ಅನುಕೂಲವಾಗಲಿ. ಸಮಸ್ತ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ತಿಳಿಸುತ್ತಾ ಮುಂದಿನ ವಾರ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.